ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣರವರ ಶಿಕ್ಷಕರ ದಿನಾಚರಣೆ, ಅವರ ಮಹತ್ವದಂಥ ಒಂದು ಆಕಾಂಕ್ಷೆ ಇತ್ತು ಅದು ಶಿಕ್ಷಕರ ದಿನಾಚರಣೆ ಅನ್ನೋದು. ಅದಕ್ಕೆ ಸೆಪ್ಟೆಂಬರ್ ಐದನೇ ತಾರೀಕು ಆಗುವಂಥದ್ದು. ಯಾಕೆ ಇದನ್ನು ಸುದ್ದಿ ಮಾಡ್ತಾಯಿದ್ದೀನಿ ಅಂದರೆ, ನೋಡಿ, ಕೆಲವೊಂದು ಕಾಲೇಜ್ಗಳಲ್ಲಿ ಈ ಒಂದು ಶಿಕ್ಷಕರ ದಿನಾಚರಣೆಗೆ ಇಪ್ಪತ್ತೈದು ರೂಪಾಯಿ ಶಾ ಕಾಲೇಜ್ ಮಕ್ಕಳ ಹತ್ರ ಕಲೆಕ್ಟ್ ಮಾಡ್ತಿರುವಂಥದ್ದು. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಕಾಲೇಜ್ಗಳಲ್ಲಿ ಈ ಒಂದು ದಿನಾಚರಣೆ ಮಾಡೋದಕ್ಕೆ ಸರ್ಕಾರಿ ಕಾಲೇಜ್ಗಳಲ್ಲಿ ಮುಖ್ಯವಾಗಿ ಕೊಟ್ಟಿರುವಂಥದ್ದು ಇದು. ಇದು ಸರ್ಕಾರಿ ಕಾಲೇಜಿನ ಒಂದು ಶಿಕ್ಷಕರ ದಿನಾಚರಣೆದ ಒಂದು ಬ್ಯಾಡ್ಜು. ಅದನ್ನು ಕೆಲವೊಂದು ಕಾಲೇಜಲ್ಲಿ ಕೂಡ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾಯಿದೆ. ಯಾಕೆ ಅಂದರೆ ಸರ್ಕಾರಿ ಕಾಲೇಜ್ಗಳಲ್ಲಿ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಸರ್ಕಾರನೇ ಈ ಒಂದು ದಿನಾಚರಣೆನ ಮಾಡುವಂಥ ಕೆಲಸ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಯಾಕೆ ಇಪ್ಪತ್ತೈದು ರೂಪಾಯಿ ನೀವು ಚಾರ್ಜ್ ಮಾಡ್ತಾಯಿದ್ದೀರಾ ಶಾಲಾ ಮಕ್ಕಳಿಗೆ? ಹಾಗಾಗಿ ಈ ಒಂದು ದಿನಾಚರಣೆಗೆ, ಶಿಕ್ಷಕರ ದಿನಾಚರಣೆಗೆ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಈ ಒಂದು ಸರ್ವಕಾಲೀನವಾಗಿ ಇಡೀ ದೇಶದಲ್ಲಿ ಆಗ್ತಿರುವಂಥದ್ದು. ಅದರಲ್ಲೂ ಸರ್ಕಾರಿ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಈ ಒಂದು ಬ್ಯಾಡ್ಜ್ ಥರ ಮಾಡಿ ಶಾಲಾ ಕಾಲೇಜುಗಳಲ್ಲಿ ವಸೂಲಿ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂತಂದರೆ, ಸರ್ಕಾರಿ ಕಾಲೇಜುಗಳಲ್ಲಿ ಬರುವಂಥ ಮಕ್ಕಳೆಲ್ಲ ಬಡ ಮಕ್ಕಳು. ಹಾಗಾಗಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಬರುವಂಥ ಮಕ್ಕಳೆಲ್ಲ ಬಡ ಮಕ್ಕಳು. ನೀವು ಶಿಕ್ಷಕರ ದಿನಾಚರಣೆ ಮಾಡೋಂಗಿದ್ರೆ ಸರ್ಕಾರನೇ ನಿಮಗೆ ಅನುದಾನಗಳು ಕೊಡುತ್ತೆ, ಇಷ್ಟು ಇಂತಿಷ್ಟು ಅಂತ ಅನುದಾನ ಕೊಡುತ್ತೆ. ನೀವು ಅದರಲ್ಲಿ ನೀವು ಶಿಕ್ಷಕರ ದಿನಾಚರಣೆ ಮಾಡ್ಕೊಳ್ಳಿ. ಯಾಕೆ ಶಾಲಾ ಕಾಲೇಜು ಮಕ್ಕಳುಗಳಿಗೆ ಹೊರೆ ಹಾಕ್ತೀರಾ ನೀವು? ಯಾಕೆ ನಿಮಗೆ ಸರ್ಕಾರಿ ಕಾ ಕಾಲೇಜುಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಒಂದು ಪ್ರಾಥಮಿಕ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ನಿಮ್ಗೆ ಕೊಡಲ್ವಾ? ಪ್ರೈವೇಟ್ ಕಾಲೇಜಲ್ಲಿ ಮಾಡ್ದಂಗೆ ನೀವು ಈ ಥರ ಬ್ಯಾಡ್ಜ್ ಹಾಕ್ಬಿಟ್ಟು ಇಪ್ಪತ್ತೈದು ರೂಪಾಯಿ ಒಂದು ಚಾರ್ಜ್ ಮಾಡ್ತೀರಲ್ಲ, ನಿಜವಾಗ್ಲೂ ಬೇಜಾರಾಗುವಂಥ ಸಂಗತಿ. ಯಾರೆಲ್ಲ ಈ ಈ ಥರ ಮಾಡಿದ್ರಾ ಈ ಒಂದು ರಾಜ್ಯದಲ್ಲಿ ಅಥವಾ ತಾಲೂಕಿನಲ್ಲಿ ಅಥವಾ ಈ ಒಂದು ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಕೆಲವೊಂದು ಕಾಲೇಜ್ಗಳು ಮಾಡಿದೆ. ಆ ಕಾಲೇಜೇ ಯಾವುದು ಅಂತ ನಾನು ಹೇಳಲ್ಲ ನಿಮಗೆ, ಅವ್ರಿಗೆ ಗೊತ್ತಾಗುತ್ತೆ ಈ ಸುದ್ದಿ ನೋಡಿದಾಗ. ನಿಜವಾಗ್ಲೂ ನಾಚಿಕೆ ಆಗಬೇಕು. ಸರ್ಕಾರ ಅನುದಾನ ಕೊಡೋದನ್ನ ಬಿಟ್ಬಿಟ್ಟು ಸರ್ಕಾರಕ್ಕೆ ಏನು ಕೇಳಲ್ಲ ನೀವು. ಶಾಲಾ ಮಕ್ಕಳ ಹತ್ರ ಇಪ್ಪತ್ತೈದು ರೂಪಾಯಿಗೆ, ಕಾಲೇಜ್ ಮಕ್ಕಳ ಹತ್ರ ನೀವು ಇಪ್ಪತ್ತೈದು ರೂಪಾಯಿ ಕಲೆಕ್ಟ್ ಮಾಡ್ತೀರಿ ಅಂದರೆ ನಾಚಿಕೆ ಆಗುವಂಥ ಸ ಬೇಜಾರಾಗುವಂಥ ವಿಚಾರ. ನಿಮಗೆ ಶಿಕ್ಷಕರಿಗೆ ಯಾವತ್ತೂ ಗೌರವ ಇದ್ದಿರುತ್ತೆ, ಆದರೆ ಸರ್ಕಾರದಿಂದ ತಗೊಳ್ಳಿ ಅನುದಾನಗಳನ್ನ ಶಿಕ್ಷಕರ ದಿನಾಚರಣೆ ಮಾಡೋಕ್ಕೆ ಮಕ್ಕಳ ಮೇಲೆ ಯಾಕೆ ಹೊರೆ ಹಾಕ್ತೀರ ನೀವು? ಹಾಗಾಗಿ ಈ ಒಂದು ಮಾಡಿರೋದು ಭಾಳ ಬೇಜಾರಾಗುವಂಥ ಆ ಒಂದು ಅಪಮಾನ, ಶಾರದಾ ನಮ್ಮ ರಾಧಾಕೃಷ್ಣ ಅವ್ರಿಗೆ ಮಾಡಿರುವಂಥ ಅಪಮಾನ ಅಂತ ನನ್ನ ವೈಯಕ್ತಿಕವಾಗಿ ಹೇಳುವಂಥದ್ದು. ಶಿಕ್ಷಕರಿಗೆ ಮಾಡುವಂಥ ದಿನಾಚರಣೆ ಒಪ್ಪಿಗೆ ಕೆಲಸ, ಆದರೆ ಸರ್ಕಾರೇತರವಾಗಿ ಮಾಡುವಂಥದ್ದು ಸರ್ಕಾರಿ ಕಚೇರಿಗಳಲ್ಲಿ ಮಾಡಬೇಕು ಅಥವಾ ಪ್ರೈವೇಟ್ ಕಾಲೇಜುಗಳಲ್ಲಿ ಈಸ್ಕೊಳ್ಳಿ. ಸರ್ಕಾರಿ ಕಾಲೇಜಲ್ಲಿ ನೀವು ಇದನ್ನು ಪ್ರಿಂಟ್ ಹಾಕ್ಸಿ ಈಸ್ಕೊತೀರ ಅಂತಂದರೆ ನಿಜವಾಗ್ಲೂ ನಾಚಿಕೆ ಆಗಲ್ವ ನಿಮಗೆ? ಸರ್ಕಾರಿ ಕಾಲೇಜುಗಳಲ್ಲಿ ಸರ್ಕಾರ ಮಾ ಕೊಡೋಂಥ ಅನುದಾನ ಮಾಡಿ ನೀವು ಪ್ರೈವೇಟ್ ಶಾಲೆಗಳಲ್ಲಿ, ಪ್ರೈವೇಟ್ ಕಾಲೇಜುಗಳಲ್ಲಿ ಮಾಡಲೇಬೇಕು. ಹಾಗಾಗಿ ಅವರು ಪ್ರಿಂಟ್ ಹಾಕೋತಾರೆ, ಮಾಡ್ತಾರೆ. ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ನೀವು ಇದನ್ನು ಪ್ರಿಂಟ್ ಹಾಕ್ಸ್ಬಿಟ್ಟು ಇದು ಒಂದು ಕಾಲೇಜ್ ಆಗಿರೋಂಥದ್ದು ಒಂದು ಬಹಳ ಬೇಜಾರಾದಂಥ ಸಂಗತಿ. ಒಂದು ಕಾಲೇಜಲ್ಲಿ ನಡೀತಿದೆ ಆಲ್ರೆಡಿ, ಈಗ ಆಲ್ರೆಡಿ ಎಲ್ಲ ಕಡೆ ಅಡ್ಮಿಷನ್ ಆಗಬೇಕು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಅವಶ್ಯಕತೆ ಇಲ್ಲ. ಶಿಕ್ಷಕರಿಗೇನು ಗೌರವ ಕೊಡಬೇಕು, ಸರ್ಕಾರ ಮಾಡಬೇಕಾಗಿರೋಂಥದ್ದು, ಮಕ್ಕಳಲ್ಲ. ಮಕ್ಕಳ ಹತ್ರ ಕಲೆಕ್ಟ್ ಮಾಡಿ ಮಾಡುವಂಥ ಹಣೆ ಬರ ಏನು ಬೇಕಾಗಿಲ್ಲ ಶಿಕ್ಷಕರಿಗೆ. ಹಾಗಾಗಿ ಒಂದಷ್ಟು ಶಿಕ್ಷಕರು ಇದ್ರ ಬಗ್ಗೆ ಬೇಜಾರಿದ್ರು ಕೂಡ ಅವ್ರು ಹೇಳ್ಕೊಳ್ಳೋ ಪರಿಸ್ಥಿತಿಲಿ ಇಲ್ಲ. ಹಾಗಾಗಿ ಇದು ನಾನು ಸುದ್ದಿ ಮಾಡಿ ಆಗ್ತಾ ಇರೋಂಥದ್ದು. ಕೆಲವೊಂದು ಶಾಲಾ ಕಾಲೇಜುಗಳು ಯಾರೆಲ್ಲ ಇದನ್ನು ಪ್ರಿಂಟ್ ಹೊಡ್ಸಿ ಇಪ್ಪತ್ತೈದು ರೂಪಾಯಿ ಅಡ್ಮಿಷನ್ ಜೊತೆ ತೊಗೋತಾ ಇದ್ದೀರಾ, ಅದನ್ನು ಮೊದಲು ನಿಲ್ಲಿಸಿ. ಸಂಬಂಧಪಟ್ಟಂಥ ಬಿ ಒಗಳು ಇದನ್ನು, ತಾಲೂಕಿನ ಬಿ ಒಗಳು ಆಯಿತಾ, ಕೆಲವೊಂದು ಕಾಲೇಜುಗಳಲ್ಲಿ ನೀವು ಇನ್ಸ್ಪೆಕ್ಷನ್ ಮಾಡಬೇಕು. ನಿಮ್ಮನ್ನು ಬಿ ಒ ಅಂತ ವಹಿಸಿರೋದು ಅದೇ ವಿಷಯಕ್ಕೆ ಇನ್ಸ್ಪೆಕ್ಷನ್ ಮಾಡಬೇಕು. ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಏನೇನು ನಡೀತಾ ಇದೆ, ಏನೇನು ಆಗ್ತಿದೆ, ಇನ್ನೂ ಬೇಕಾದ ಸುದ್ದಿಗಳಿದೆ ನಂತರ ಸರ್ಕಾರಿ ಶಾಲೆಗಳು, ಕಾಲೇಜುಗಳು, ಹಾಗಾಗಿ ಪ್ರೌಢಶಾಲೆಗಳಲ್ಲಿ ಮಾಡುವಂಥ ಕೆಲವೊಂದು ವಿಚಾರಗಳು. ಈ ಥರ ರಾಧಾಕೃಷ್ಣ ಅವ್ರಿಗೆ ಆದಂಥ ಅಪಮಾನ ಅಂತ ನಾನು ವೈಯಕ್ತಿಕವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟು ಈ ಒಂದು ಮಕ್ಕಳ ಹತ್ರ ಈ ಥರ ಡೊನೇಷನ್ ಕಲೆಕ್ಟ್ ಮಾಡೋದು ಬಿಡಿ. ಸರ್ಕಾರಿ ಕಾಲೇಜುಗಳು, ಶಾಲೆಗಳು ಇನ್ನೂ ಬೇಕಾದಷ್ಟಿದೆ ಸುದ್ದಿಗಳು ಕೊಡ್ತಾ ಹೋಗ್ತೀನಿ. ಹಾಗಾಗಿ ಸಂಬಂಧಪಟ್ಟಂಥ ಬಿ ಒಗಳು ಯಾವ ನಿಮ್ಮ ಕೆಲಸ ಏನಂದರೆ ಯಾವ ಶಾಲಾ ಕಾಲೇಜುಗಳಲ್ಲಿ ಈ ಥರ ಆಗ್ತಿದೆ ಅದನ್ನು ನೀವು ಕಡಿವಾಣ ಹಾಕಬೇಕು, ನೀವೇ ಹುಡುಕ್ಬೇಕು. ನಿಮ್ಮನ್ನು ಪರ್ಮಿಷನ್ ತೊಗೊಂಡಿದ್ದೀರಾ ಅವರು ಈ ಥರ ಮಾಡ್ತೀವಿ ಅಂತ? ಬಿ ಒಗಳು ಪರ್ಮಿಷನ್ ತೊಗೊಂಡಿದ್ದೀರಾ? ಶಿಕ್ಷಣ ಇಲಾಖೆ ಪರ್ಮಿಷನ್ ತೊಗೊಂಡಿದ್ದೀರಾ? ತಗೊಂಡಿಲ್ಲ. ಹೆಂಗೆ ಇವರು ಇಪ್ಪತ್ತೈದು ರೂಪಾಯಿ ಕಲೆಕ್ಟ್ ಮಾಡ್ತಾರೆ? ಈಗ ಉದಾಹರಣೆಗೆ ಒಂದು ಶಾಲೆಯಲ್ಲಿ ನಾನ್ನೂರು ಜನ ಮಕ್ಕಳಿದ್ರೆ ಇಪ್ಪತ್ತೈದು ರೂಪಾಯಿಗೆ ಎಷ್ಟಾಯಿತು ಯೋಚನೆ ಮಾಡಿ. ಅಷ್ಟು ನೀವು ಶಿಕ್ಷಕರ ದಿನಾಚರಣೆಗೆ ಬಳಸ್ಕೋತೀರ ಆದರೆ ಸರ್ಕಾರದಿಂದ ಕೊಡೋ ಅನುದಾನ ಏನಾಗುತ್ತೆ? ಸರ್ಕಾರ ಮಾಡ್ಬೇಕ್ರಿ ಶಿಕ್ಷಕರಿಗೆ ಸನ್ಮಾನ, ಅವಮಾನ ಮಾಡೋದಲ್ಲ. ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮೊದಲು ಇದನ್ನು ನಿಲ್ಲಿಸಿ. ಈಗ ಆಲ್ರೆಡಿ ಅಡ್ಮಿ ಅಡ್ಮಿಷನ್ಗೆ ನೀವು ತಗೋತಾ ಇದ್ದೀರಾ.